ನಾನು ಫೈಟರ್, ಎಲ್ಲೇ ಟಿಕೆಟ್ ಕೊಟ್ಟರು ಹೋರಾಡಿ ಗೆಲ್ತೀನಿ. ಈ ಮಾತನ್ನು ಹೇಳ್ತಾ ಇರೋದು ಬೇರೆ ಯಾರೂ ಅಲ್ಲ, ಸಚಿವೆ Shobha Karandlaje ಅವರು. ಈಗಾಗಲೇ Chikkamagaluru ಉಡುಪಿ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಚರ್ಚೆ ಆಗ್ತಾ ಇತ್ತು. ನಾನು ಫೈಟರ್, ಎಲ್ಲೇ ಕೊಟ್ಟರು ಕೂಡ ನಾನು ಹೋರಾಡಿ ಗೆಲ್ತೀನಿ. ಹೊರಗಿನವರು ಬಂದು ಗೋಬ್ಯಾಕ್ ಅಭಿಯಾನ ಮಾಡ್ತಾ ಇದ್ದಾರೆ. ಇದು ಸ್ಥಳೀಯರಲ್ಲ, ಹೊರಗಡೆಯವರು ಗೋಬ್ಯಾಕ್ ಅಭಿಯಾನಕ್ಕೆ ಈಗ Shobha Karandlaje ತಿರುಗೇಟನ್ನು ಕೊಟ್ಟಿದ್ದಾರೆ. ನಾನು ಎಲ್ಲೇ ಟಿಕೆಟ್ ಕೊಟ್ಟರು ಗೆಲ್ತೀನಿ, ಯಾರಿಗೆ ಟಿಕೆಟ್ ಕೊಟ್ಟರು ಗೆಲ್ಲುವ ಕ್ಷೇತ್ರ, ಹಾಗಾಗಿ ಬೇಡಿಕೆ ಸಹಜವಾಗಿ ಜಾಸ್ತಿ ಇರುತ್ತೆ. ಆದರೆ ನನಗೆ ಎಲ್ಲೇ ಟಿಕೆಟ್ ಕೊಟ್ಟರು ನಾನು ಫೈಟ್ ಮಾಡ್ತೀನಿ, ಬೇರೆಯವರು ಟಿಕೆಟ್ ಕೇಳಿದ್ದು ತಪ್ಪಲ್ಲ, ಅವಮಾನ ಸರಿಯಲ್ಲ ಅನ್ನುವಂಥ ಮಾತನ್ನು ಹೇಳಿದ್ರು. ನಾನು ಇನ್ನೂ ವಿಚಲಿತಳಾಗಿಲ್ಲ, ಕಾರ್ಯಕರ್ತರು ಸಹ ಇದರ ಬಗ್ಗೆ ಯಾವುದೇ ರೀತಿಯಾದಂಥ ಪ್ರತಿಕ್ರಿಯೆಗಳು ಹೆಚ್ಚಾಗಿ ತಲೆ ಕೆಡಿಸ್ಕೋಬೇಕಾಗಿಲ್ಲ ಅಂತ ವಿಜಯಪುರದಲ್ಲಿ ಕೇಂದ್ರ ಸಚಿವೆ Shobha Karandlaje ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಒಟ್ಟಿನಲ್ಲಿ ಈ ಒಂದು ಡೆವಲಪ್ಮೆಂಟ್ ಏನಿದೆ, ನಿಜಕ್ಕೂ ಉಡುಪಿ ಮತ್ತು Chikkamagaluru ಅಭ್ಯರ್ಥಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಾಕಷ್ಟು ಪರ ವಿರೋಧ ಚರ್ಚೆಗಳು, ಅಭಿಯಾನಗಳು ಆರಂಭವಾಗಿದ್ದು, ಈಗ ಹೊರಗಿನವರು ಬಂದು ಗೋ ಬ್ಯಾಕ್ ಅಭಿಯಾನವನ್ನು ಮಾಡ್ತಾ ಇದ್ದಾರೆ ಅಂತ Shobha Karandlaje ತಿರುಗೇಟನ್ನು ಕೊಟ್ಟಿದ್ದಾರೆ.
ನಾನು ಫೈಟರು, ಹೋರಾಟಗಾರ್ತಿ. ಎಲ್ಲೇ ಹೋರಾಟ ಕೊಡೋಕ್ಕೂ ಸೋಲು ಗೆಲುವು ನೆಕ್ಸ್ಟ್ ವಿಚಾರ. ಕರ್ನಾಟಕದಲ್ಲಿ ಸೋಲೋ ಪ್ರಶ್ನೆ ಬರುವುದಿಲ್ಲ. ಎಲ್ಲೇ ಟಿಕೆಟ್ ಕೊಟ್ಟರು ಸ್ಪರ್ಧೆ ಮಾಡೋಕ್ಕೆ ಸಿದ್ಧ ಇದ್ದೀನಿ. ಆದರೆ ನನ್ನ ಇಚ್ಛೆ ಇರುವಂಥದ್ದು ನಾನು ಕೆಲಸ ಮಾಡಿದಂಥ ಉಡುಪಿ Chikkamagaluru ನಂದು ಚೆನ್ನಾಗಿದೆ ಅಂಥೇಳಿ.
ಮೇಡಮ್, ಕಾರ್ಯಕರ್ತರು ನಿಮ್ಮನ್ನ ವಿರೋಧ ಮಾಡೋದು ಯಾಕೆ ಅಂತ?
ಕಾರ್ಯಕರ್ತರು ಮಾಡಿಲ್ಲ, ಒಂದು ಗುಂಪು ಮಾಡ್ತಾ ಇದ್ದಾರೆ.
ಯಾವ ಗುಂಪು ಮೇಡಮ್?
ಗೊತ್ತಿದೆ ನಿಮಗೆಲ್ಲರಿಗೂ. ಯಾರ್ಯಾರು ಯಾರ್ಯಾರಿಗೆ ಫೀಡ್ ಮಾಡಿದ್ದಾರೆ, ಯಾರ್ಯಾರು ಯಾರ್ಯಾರಿಗೆ ಮಾಹಿತಿ ಕೊಟ್ಟಿದ್ದಾರೆ ಎಲ್ಲರಿಗೂ ಗೊತ್ತಿದೆ. ನಾನು ಫೈಟರು, ಹೋರಾಟಗಾರ್ತಿ. ಎಲ್ಲೇ ಹೋರಾಟ ಕೊಡೋಕ್ಕೂ ಸೋಲು ಗೆಲುವು ನೆಕ್ಸ್ಟ್ ವಿಚಾರ. ಕರ್ನಾಟಕದಲ್ಲಿ ಸೋಲೋ ಪ್ರಶ್ನೆ ಬರುವುದಿಲ್ಲ. ಎಲ್ಲೇ ಟಿಕೆಟ್ ಕೊಟ್ಟರು ಸ್ಪರ್ಧೆ ಮಾಡೋಕ್ಕೆ ಸಿದ್ಧ ಇದ್ದೀನಿ. ಆದರೆ ನನ್ನ ಇಚ್ಛೆ ಇರುವಂಥದ್ದು ನಾನು ಕೆಲಸ ಮಾಡಿದಂಥ ಉಡುಪಿ Chikkamagaluru ನಂದು ಚೆನ್ನಾಗಿದೆ ಅಂಥೇಳಿ.
ಮೇಡಮ್, ಕಾರ್ಯಕರ್ತರು ನಿಮ್ಮನ್ನ ವಿರೋಧ ಮಾಡೋದು ಯಾಕೆ ಅಂತ?
ಕಾರ್ಯಕರ್ತರು ಮಾಡಿಲ್ಲ, ಒಂದು ಗುಂಪು ಮಾಡ್ತಾ ಇದ್ದಾರೆ.
ಯಾವ ಗುಂಪು ಮೇಡಮ್?
ಗೊತ್ತಿದೆ ನಿಮಗೆಲ್ಲರಿಗೂ. ಯಾರ್ಯಾರು ಯಾರ್ಯಾರಿಗೆ ಫೀಡ್ ಮಾಡಿದ್ದಾರೆ, ಯಾರ್ಯಾರು ಯಾರ್ಯಾರಿಗೆ ಮಾಹಿತಿ ಕೊಟ್ಟಿದ್ದಾರೆ ಎಲ್ಲರಿಗೂ ಗೊತ್ತಿದೆ. ನಾನು ಫೈಟರು.